ಇನ್ನು ಭಾರ್ಗವಿ ಸೀರಿಯಲ್ನಲ್ಲಿ ಕಾಣಿಸಿಕೊಂಡು ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂದರೆ ಅದು ರಾಧಾ ಅವರು ಅಂತ ಹೇಳ್ಬೋದು. ಹೌದು, ರಾಧಾ ಅವರು ಇದರಲ್ಲಿ ಭಾರ್ಗವಿ ಪಾತ್ರವನ್ನು ಮಾಡ್ತಿದ್ರು. ತುಂಬಾ ಅದ್ಭುತವಾದಂಥ ಅಭಿನಯ ಮಾಡೋದ್ರ ಮೂಲಕ ಸಾಕಷ್ಟು ಮನೋಜ್ಞವಾಗಿ ಕೂಡ ಅಭಿನಯಿಸಿದರು. ಇಂಥ ಅದ್ಭುತವಾದ ಕಲಾವಿದೆ ನಟಿ ಇದೀಗ ಇಂದು ನೆನ್ನೆ ಏನಿಲ್ಲ ಅಥವಾ ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಆಗಿರೋದು ಏನು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಭಾರ್ಗವಿ ಸೀರಿಯಲ್ನ ಭಾರ್ಗವಿ ಅವರು ತುಂಬಾ ದೊಡ್ಡ ಪಾತ್ರವನ್ನೇ ನಿಭಾಯಿಸಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಈ ಸಂದರ್ಭದಲ್ಲಿ ಬಿಗ್ ಬಾಸ್ ಕೂಡ ಈಗ ಬರ್ತದೆ. ಬಿಗ್ ಬಾಸ್ಗೆ ಈ ಸೀರಿಯಲ್ ಜಾಗ ಮಾಡಿಕೊಡ್ತಾ ಇದೆ. ಟಿ ಆರ್ ಪಿಲಿ ಸಾಕಷ್ಟು ಏರಿಳಿತಗಳು ಆಗ್ತಾ ಇರೋದ್ರಿಂದ ಈ ಸೀರಿಯಲ್ ಕತೆ ಅಂದ್ರೆ ಬೇರೆ ಬೇರೆ ಥರ ತಿರುವುಗಳು ಪಡೆದುಕೊಳ್ತಾ ಇರೋದ್ರಿಂದ ಸದ್ಯ ವೀಕ್ಷಕರ ಇಂಟ್ರೆಸ್ಟ್ ಕಡಿಮೆ ಆಗಿದೆ. ಅದಕ್ಕೆ ಈ ಸೀರಿಯಲ್ ಮುಕ್ತಾಯ ಮಾಡ್ತಿದ್ದಾರೆ ಅಂತ ಕೆಲವರು ವಾದ ಮಾಡಿದರೆ, ಇನ್ನು ಕೆಲವರು ಹೇಳೋ ಪ್ರಕಾರ ಈ ಜವರ ಜಾಗಕ್ಕೆ ಬೇರೆಯೊಬ್ಬರು ಬರ್ತಿದ್ದಾರೆ, ಈ ಜಾಗದಲ್ಲಿ ಭಾಗ್ಯಲಕ್ಷ್ಮಿ ಸೀರಿಯಲನ್ನು ಮುಕ್ತಾಯ ಮಾಡಲಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋದು. ಆದರೆ ಇವರ ಸೀರಿಯಲ್ನಲ್ಲಿ ಭಾರ್ಗವಿ ಪಾತ್ರ ಮಾಡ್ತಿರುವಂಥವ್ರು ರಾಧಾ ಅವರು ಸೀರಿಯಲ್ ಈಗ ಹೊರ ಬಂದಿದ್ದಾರೆ. ಸಿನಿಮಾದಲ್ಲಿ ಒಳ್ಳೆ ಅವಕಾಶ ಅವರಿಗೆ ಒದಗಿ ಬಂದಿದೆ. ಆ ಸಿನಿಮಾದಲ್ಲಿ ಅಭಿನಯ ಮಾಡಲು ಕೂಡ ಕಾಲ್ ಶೀಟ್ ಕೂಡ ಬುಕ್ ಆಗಿರೋದ್ರಿಂದ ಇವರ ಜಾಗಕ್ಕೆ ಬೇರೊಬ್ಬರು ಖ್ಯಾತ ನಾಯಕಿ ನಟಿ ಸೀರಿಯಲಿಂದ ಬರಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ಭಾರ್ಗವಿಯವರು ಏನಿಲ್ಲ ಅಂತಲೇ ಹೇಳ್ಬೋದು. ಒಳಗೆ ಸೀರಿಯಲ್ನೇ ಮುಕ್ತಾಯವಾಗುತ್ತಾ ಅಥವಾ ಪಾತ್ರವೇ ಬದಲಾವಣೆ ಆಗ್ತಿದೆಯಾ ಎಂಬುದು ಮುಂದಿನ ಎಪಿಸೋಡ್ಗಳಲ್ಲಿ ಕಾದು.